ನಮಸ್ಕಾರ ಎಲ್ರಿಗೂ, ನಾನು ಮಾರುತಿ ರಾವ್. ಹಲವಾರು ದಿನಗಳಿಂದ ಪ್ರವಾಸದ ವಿಡಿಯೋಗಳನ್ನು ನಾನು ಹಾಕ್ಲಿಕ್ಕಾಗಲಿಲ್ಲ. 2 ವರ್ಷದ ಹಿಂದೆ ನೇಪಾಳ ಅಂತಾರಾಷ್ಟ್ರೀಯ ಪ್ರವಾಸಕ್ಕೆ ಹೋಗಿದ್ದು ಬಿಟ್ಟರೆ ಈಗ ನಾನು ಸಿಂಗಾಪುರ್ ಮತ್ತು ಮಲೇಷ್ಯಾಕ್ಕೆ ಪ್ರವಾಸವನ್ನು ಹೊರಟಿದ್ದೀನಿ. ಈಗ ನಮ್ಮ ಕರ್ನಾಟಕದ ಹೆಮ್ಮೆಯ ಕೆಂಪೇಗೌಡ ವಿಮಾನ ನಿಲ್ದಾಣದಲ್ಲಿದ್ದೀನಿ. ಇಲ್ಲಿಂದ ನಾವು ಚೆನ್ನೈಗೆ ಹೋಗ್ತೀವಿ, ಚೆನ್ನೈಯಿಂದ ಸಿಂಗಾಪುರ್ ತಲುಪ್ತೀವಿ. ಅಲ್ಲಿಂದ ನಮ್ಮ 6 ದಿನದ ಕಾರ್ಯಕ್ರಮ ಇದೆ. ತಮಗೆಲ್ಲ ಗೊತ್ತಿದೆ, ಸಿಂಗಾಪುರ್ ಮತ್ತು ಮಲೇಷ್ಯಾ ಸುಂದರವಾದ ದೇಶ. ಅದನ್ನು ತಮಗೆ ಹಂತ ಹಂತವಾಗಿ ತೋರಿಸ್ತಾ ವಿವರಣೆಗಳನ್ನು ಕೊಡ್ತಾ ಜೊತೆಗೆ ತಮಗೆ ಪ್ರವಾಸಕ್ಕೆ ಕರ್ಕೊಂಡು ಹೋಗ್ಬೇಕನ್ನೋ ನನ್ನ ಉದ್ದೇಶ ಇದೆ. ಹಾಯ್ ಫ್ರೆಂಡ್ಸ್, ಈಗ ತಾನೇ ನಾವು ಚೆನ್ನೈ ಏರ್ಪೋರ್ಟಿಗೆ ಬಂದು ಇಳಿದಿದ್ದೀವಿ. ಈಗ ಮತ್ತೆ ನೇರವಾಗಿ ಸಿಂಗಾಪುರ್ಗೆ ಹೊರಡ್ತಾ ಇದ್ದೀವಿ. ನೇರವಾಗಿ ವಿಮಾನ ಸಿಂಗಾಪುರ್ಗೆ ಹೋಗುತ್ತೆ. ಸಿಂಗಾಪುರ್ನಲ್ಲಿ 3 ದಿನ ಇರ್ತೀವಿ. ಅಲ್ಲಿಂದ ಮತ್ತೆ ಮಲೇಷ್ಯಾದಲ್ಲಿ 3 ದಿನ ಇರ್ತೀವಿ. ಸ್ನೇಹಿತರೆ, ಈಗ ತಾನೇ ಸಿಂಗಾಪುರ್ನ ಚಾಂಗೈ ವಿಮಾನ ನಿಲ್ದಾಣಕ್ಕೆ, ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಬಂದಿದ್ದೀವಿ. ಒಳಗಡೆ ನೋಡೋವಂಥ ಹಲವಾರು ಸ್ಥಳಗಳಿದೆ. ಈಗ ಬೆಳಗಿನ ಸಮಯ 6:30, ಕೆಲವಾರು 10 ಗಂಟೆ ನಂತರ ತೆರೆಯುತ್ತೆ. ಈಗ ಯಾವುದು ಲಭ್ಯ ಇದೆ ಆ ಸ್ಥಳಗಳನ್ನು ನಾನು ನಿಮಗೆ ತೋರಿಸ್ತೀನಿ.
ಈ ಚಾಂಗಿ ವಿಮಾನ ನಿಲ್ದಾಣಕ್ಕೆ ಮತ್ತೊಂದು ಹೆಸರು ಜುವೆಲ್ ಚಾಂಗಿ ವಿಮಾನ ನಿಲ್ದಾಣ ಅಂತ ಕರೀತಾರೆ. ಈ ವಿಮಾನ ನಿಲ್ದಾಣದ ಒಳಗಡೆ ಒಳಾಂಗಣ ಜಲಪಾತ ಇದೆ. ನೋಡಲು ಸುಂದರವಾಗಿದೆ. ಮೇಲಿನಿಂದ ನೀರು ಧುಮುಕುತ್ತಿರುವ ದೃಶ್ಯವನ್ನು ನಾವು ನೋಡ್ಬೋದು. ಹತ್ತಿರ ಹೋದಷ್ಟು ನಮಗೆ ನೀರು ನಮ್ಮ ತಲೆಯ ಮೇಲೆ ಬೀಳುತ್ತೇನೋ ಅನ್ನುವಷ್ಟು ಅನುಭವ ನಮಗೆ ಆಗುವಷ್ಟು ಅನುಭವ ಆಗುತ್ತೆ. ತುಂಬ ಮನಸ್ಸಿಗೆ ಮುದ ನೀಡುತ್ತೆ. ತುಂಬ ಸುಂದರವಾಗಿದೆ. ಇದು ಗ್ರಾಫಿಕ್ಸಲ್ಲಿ ಮಾಡಿದಂತಹ ಕೃತಕ ಜಲಪಾತ. ಆದರೂ ಕೂಡ ನಾವು ನಿಜವಾದ ಜಲಪಾತದ ಕೆಳಗಡೆ ನಿಂತಿದ್ದೀವೇನೋ, ಜಲಪಾತವನ್ನು ನೋಡ್ತಿದ್ದೀವೇನೋ ಅನ್ನುವಷ್ಟು ಅನುಭವ ನಮಗೆ ಕೊಡುತ್ತೆ. ಈ ವಿಮಾನ ನಿಲ್ದಾಣದಲ್ಲಿ 4 ಟರ್ಮಿನಲ್ಗಳಲ್ಲೂ ಒಂದೊಂದು ಈ ಥರ ಪ್ರದರ್ಶನಗಳನ್ನು ನಾವು ನೋಡ್ಬೋದು, ಆನಂದಿಸ್ಬೋದು. ಬಹುಶಃ ಈ ವಿಮಾನ ನಿಲ್ದಾಣ ನೋಡಲಿಕ್ಕೆ ಒಂದು ದಿನವೇ ಪೂರ್ಣ ಬೇಕಾಗಬಹುದು ಅಂತ ನನಗೆ ಬಂದಿರೋ ಮಾಹಿತಿ ಪ್ರಕಾರ ನಾನು ಹೇಳ್ಬೋದು.
ಈ ವಿಮಾನ ನಿಲ್ದಾಣದ ಒಳಗಡೆ ಉದ್ಯಾನವನಗಳು ಸುಂದರವಾಗಿವೆ. ಸುಮಾರು 2000 ಮರಗಳಿಂದ ತುಂಬಿಕೊಂಡಿದೆ. ನೋಡಲು ಬಹು ಸುಂದರ. ಇದು ಒಂದು ಮಾದರಿಯಾದರೆ 4 ಟರ್ಮಿನಲ್ಗಳಲ್ಲೂ ಇದೇ ರೀತಿಯ ಉದ್ಯಾನವನಗಳನ್ನು ಅವರು ಬೆಳೆಸಿದ್ದಾರೆ. ಕೆಳಗಡೆ ಗ್ಲಾಸ್ ಇದೆ, ಗ್ಲಾಸ್ ಒಳಗಡೆ ಮೀನುಗಳಿದೆ, ಮೇಲೆ ಸುಂದರವಾದ ಗಿಡಗಳ ಚಿತ್ರಣ ಇದೆ. ಇದು ಇಮಿಗ್ರೇಷನ್ನು. ನಾವು ಸಿಂಗಾಪುರದ ಒಳಗಡೆ ಹೋಗಬೇಕು ಅಂತಂದರೆ ನಮ್ಮ ಡಾಕ್ಯುಮೆಂಟ್ಸ್ಗಳನ್ನು ಇಲ್ಲಿ ಪರಿಶೀಲನೆ ಮಾಡ್ತಾರೆ. ನಾವೀಗ ಏರ್ಪೋರ್ಟ್ ಸುಪರ್ದಿನಲ್ಲಿ ಇರೋದ್ರಿಂದ ಸಿಂಪಲ್ಲಾಗಿ ನಮ್ಮ ಪಾಸ್ಪೋರ್ಟನ್ನು ಆ ಮೆಷನ್ ಮೇಲೆ ಇಟ್ಟರೆ ನಮಗೆ ಅನುಮತಿ ಕೊಡುತ್ತೆ. ಈ ಜುವೆಲ್ ಚಾಂಗಿ ವಿಮಾನ ನಿಲ್ದಾಣ ವಿಶ್ವದ ಅತ್ಯಂತ ಸುಧಾರಿತ ವಿಮಾನ ನಿಲ್ದಾಣಗಳಲ್ಲಿ ಒಂದಾಗಿದೆ ಮತ್ತು ಅತ್ಯುತ್ತಮ ವಿಮಾನ ನಿಲ್ದಾಣ. ಒಳಗಡೆ 40 ಮೀಟರ್ ಎತ್ತರದ ಮಳೆ ಬೀಳುವ ಒಂದು ಅನುಭವ ಆಗುವ ರೀತಿ ಒಂದು ನಿರ್ಮಾಣ ಮಾಡಿದ್ದಾರೆ. ಪ್ರತಿ ಟರ್ಮಿನಲ್ನಲ್ಲೂ ಉದ್ಯಾನವನಗಳನ್ನು, ಮನೋರಂಜನೆಗಾಗಿ ಚಿತ್ರಮಂದಿರಗಳನ್ನು ಕೂಡ ಮಾಡಿದ್ದಾರೆ. ಸಿಂಗಾಪುರ್ ಸ್ವಚ್ಛತೆಗಾಗಿ ಹೆಸರುವಾಸಿ ಆಗಿರೋದ್ರಿಂದ ಎಲ್ಲಿ ನೋಡಿದ್ರೂ ಕೂಡ ನಾವು ಸ್ವಚ್ಛತೆಯನ್ನು ಕಾಣ್ಬೋದು. ಹಾಗೆಯೇ ಪ್ರತಿ ಟರ್ಮಿನಲ್ಗೆ ಹೋಗಲಿಕ್ಕೆ ಸ್ಕೈ ಟ್ರೈನ್ ಅಂತ ಮಾಡಿದ್ದಾರೆ. ಸ್ಕೈ ಟ್ರೈನಲ್ಲಿ ನಾವು ಎಲ್ಲ ಟರ್ಮಿನಲ್ಗಳಲ್ಲೂ ಓಡಾಡಿಕೊಂಡು ಎಲ್ಲ ನೋಡಿಕೊಂಡು ಬರ್ಬೋದು. ಯಾವುದೇ ಇದಕ್ಕೆ ಚಾರ್ಜಸ್ ಇಲ್ಲ. ಪ್ರತಿ ಟರ್ಮಿನಲ್ಲು ನೋಡುವಂಥ ಅನುಭವ ಉತ್ತಮವಾಗಿ ಆಗುವಂತಹ ಪ್ರದರ್ಶನಗಳು ಇರೋದರಿಂದ ನಾವು ಸಾಕಷ್ಟು ಕಾಲಾವಕಾಶ ಬೇಕಾಗುತ್ತೆ. ಬಹುಶಃ ಒಂದು ದಿನವೇ ಸಾಕಾಗಲ್ಲ ಅನಿಸುತ್ತೆ. ಇಲ್ಲಿ ಕೃತಕವಾಗಿ ಮೇಲಿನಿಂದ ನೀರು ಬೀಳುವ, ಮಳೆ ರೀತಿ ನೀರು ಬೀಳುವ ಒಂದು ಪ್ರದರ್ಶನವನ್ನು ಮಾಡಿದ್ದಾರೆ. ಇದು ಬೆಳಗ್ಗೆ 10 ಗಂಟೆಗೆ ತೆರೆಯೋದ್ರಿಂದ ನಮಗೆ ಈ ಪ್ರದರ್ಶನ ನೋಡಲಿಕ್ಕೆ ಆಗಲಿಲ್ಲ. ಬಹು ಸುಂದರವಾಗಿದೆ. ನೀವು ಏನಾದರೂ ಚಾಂಗಿ ವಿಮಾನ ನಿಲ್ದಾಣಕ್ಕೆ ಬಂದರೆ ಈ ಟೈಮನ್ನು ಸೆಟ್ ಮಾಡ್ಕೊಂಬಂದರೆ ಇದನ್ನು ನೋಡ್ಬೋದು. ಈಗ ನಮ್ಮದು ವಾಹನ ಬಂದು ರೆಡಿಯಾಗಿದೆ ರೂಮ್ಗೆ ಡ್ರಾಪ್ ಕೊಡಲಿಕ್ಕೆ. ನನ್ನ ಮುಂದಿನ ವಿಡಿಯೋಗಳನ್ನು ತಪ್ಪದೇ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಬಟನನ್ನು ಒತ್ತಿ, ತಪ್ಪದೇ ನನ್ನ ಈ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಸಬ್ಸ್ಕ್ರೈಬ್ ಬಟನನ್ನು ದಯವಿಟ್ಟು ಒತ್ತಿ. ಧನ್ಯವಾದಗಳು.